ಯಾರು ನಿಮ್ಗೆ ಗೊತ್ತಿದ್ದಾರ ನಾನು ವಿಕ್ಸ್ ಪೇಪರ್ ತಿನ್ನಾಕತ್ತೀನಿ ರೀ, ಮತ್ತು ಹುಣ್ಸಿಕಾಯಿ ತಿನ್ನಾಕತ್ತಾರ ಅನ್ಬೇಡ್ರಿ. ಯಾಕಂತಂದ್ರೆ ಅದಂತ್ರ ನನಗೆ ಮೊದ್ಲ ನಡೆಯಲ್ರಿ ಅದು. ವಿಕ್ಸ್ ಪೇಪರ್ ತಂದು ಕೊಟ್ಟಾರ ನಮ್ಮ ಯಜಮಾನ್ರು, ನೆಗಡಿ ಭಾಳ ಆಗ್ಬಿಟ್ಟೈತಲ್ರಿ. ಅದಕ್ಕೆ ಯಾರು ನಿಮಗೆ ಗೊತ್ತಿದ್ದಾರ ಅಂದ್ರೆ ಯಾವ ಥರ ಆರ್ಡ್ರ್ ತೊಗೋಬೇಕು ಏನು ಎಂತ ಅದ್ರ ಬಗ್ಗೆ ನಮ್ಗೆ ಒಂದು ಚೂರು ಗೊತ್ತಿಲ್ಲ ರೀ. ನಮ್ಗೆ ನಿಮಗೆ ಗೊತ್ತಿದ್ದಿದ್ದು ಐತಿ, ನಾವು ಹೆಂಗದೀವಿ ಹೆಂಗಿಲ್ಲ ಅಂತ. ಹುಣ್ಚಟ್ನಿ ಬೇಕಾದಾಗ ಸಿಗ್ತೈತ್ರಿ, ಒಂದು ವರ್ಷದ ತನಕ ಸಿಗ್ತೈತಿ ನೋಡ್ರಿ. ಹುಣ್ಚಟ್ನಿ ಅಲ್ದ ನಿಂಬಿಕಾಯಿ ಹೋಳು, ಮಾವಿನಕಾಯಿ ಹೋಳು, ನೀವು ಏನಂತೀರಿ ಅದು ಸಿಗ್ತೈತ್ರಿ ನಮ್ಮ ಕಡೆ. ಆದ್ರೆ ನನಗೆ ಆರ್ಡ್ರ್ ಮಾಡೋದೊಂದು ನನಗೆ ಅದು ಆರ್ಡ್ರ್ ಮಾಡೋದಲ್ಲ, ಏನಂತಾರೆ ಅದಕ್ಕೆ,
ಪಾರ್ಸಲ್ ಪಾರ್ಸಲ್ ಕಳ್ಸೋದು.
ಪಾರ್ಸಲ್ ಕಳ್ಸೋದು, ಅದು ನನಗೆ ಭಾಳ ಕಷ್ಟ ಆಗಕತ್ತೈತ್ರಿ. ಅದ್ರ ಬಗ್ಗೆ ಆನ್ಲೈನ್ ಬಿಸ್ನೆಸ್ ಅದು ಭಾಳ ಕಷ್ಟ ಆಗಕತ್ತೈತ್ರಿ ಫ್ರೆಂಡ್ಸ.
ಆನ್ಲೈನ್ ಬಿಸ್ನೆಸ್.
ನಿಮಗೆ ಯಾರಿಗಾರ ಗೊತ್ತಿತ್ತಂದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳ್ರಿ, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿರಿ. ನಾನು ನಿಮಗೆ ಒಂದು ಚಟ್ನಿ ಕ ಗ್ಯಾರಂಟಿ ಕಳಿಸ್ತೀವಿ. ಯಾಕಂತಂದ್ರೆ ಅದು ಇದೇನು ಫೋನ್ಪೇ ನಂಬರಾ ಅದು ಇಲ್ರಿ ನಮ್ಮ ಕಡೆ, ಅದನ್ನು ಮಾಡ್ಸೋದನ್ನು ಗೊತ್ತಿಲ್ಲ, ಫೋನ್ಪೇ ಮಾಡ್ಸೋದನ್ನು ನಮಗೆ ಗೊತ್ತಿಲ್ಲ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ. ನೋಡ್ರಿ, ಬೆಳಗ್ಗೆ ಎದ್ದ ಕೆಲಸ ಸ್ಟಾರ್ಟ್ ಆಗೈತಿ. ಅರ್ಧ ಕೆಲಸ ಆಲ್ಮೋಸ್ಟ್ ಆಗ್ಯವತ್ತು. ಎಲ್ಲರೂ ಶಾಲೆಗೆ ಹೋದರು, ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋದರು. ಹ್ಞೂ ಆಗಲ್ಲ ಈಗ ಊಟಕ್ಕೆ ಬರೋ ಟೈಮ್ ಆಗೈತ್ರಿ. ಈಗ ಅಡ್ಗೆ ಏನು ಮಾಡೀನಿ ಅಂತಂದ್ರೆ ಮುಂಜಾನೆ ನಾಷ್ಟಕ್ಕೆ ಪೂರಿ ಮಾಡಿದ್ವಿ, ಒಂದು ಸ್ವಲ್ಪ ಒಂದು ಸ್ವಲ್ಪ ಪಲಾವ್ ಮಾಡಿದ್ವಿ. ಹ್ಞೂ ಈಗ ತೋರಿಸ್ತೀನಿ ಬರ್ರಿ ಏನೇನು ಮಾಡೀನಿ ಅಂತ. ಹ್ಞೂ ರೈಸ್, ಹುಣ್ಸೆಹಣ್ಣಿನ ಸಾಂಬಾರು ನೋಡ್ರಿ. ಹುಣ್ಸೆಹಣ್ಣಿನ ಸಾರು ಮಾಡೀನಿ ರೀ. ಸ್ವಲ್ಪ ಇದ್ರದ್ದು ಪಲಾವಿಂದ ಚಟ್ನಿ ಉಳ್ದತ್ರಿ, ಚಟ್ನಿ ಮಾಡಿರ್ತನಲ್ಲ ಅದು ಉಳ್ದತ್ತ, ಅದನ್ನೊಂದು ಸ್ವಲ್ಪ ಹಾಕೀನಿ ನೋಡಿರಿ. ಸುಮ್ಮನೆ ಮತ್ತೆ ವೇಸ್ಟ್ ಆಗತ್ತಲ್ಲ ಅದು, ನಮಗೆ ನಡಿತೈತ್ರಿ, ಈಗೇನು ಕಸ್ಟಮರ್ಸ್ ಇಲ್ಲ ಏನಿಲ್ಲ, ನಡಿತೈತೆ ಅಂತಂದು ಅದನ್ನ ಹಾಕಿ ಮಾಡೀನಿ ರೀ. ಇವೆಲ್ಲ ಡಬ್ಬಿಗಳು ತೆಳಗೆ ಅದಾವು. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಒಂಥರ ಬೇಜಾರು ಬೇಜಾರು ಆದಾಗ ಆಕತೈತಿ. ಯಾಕೆ ಆ ಥರ ಆಗಕತ್ತೈತಿ ಗೊತ್ತಿಲ್ಲ. ರೊಟ್ಟಿ ಅದಾವ್ರಿ, ನಿನ್ನೆ ನನ್ನ ಮಕ್ಕಳು ರೊಟ್ಟಿ ಮಾಡಿದ್ರು, ರೊಟ್ಟಿ ಅದಾವು. ಬಟ್ಟೆ ತೊಳೆದು ಹಾಕೀನಿ. ಹೊರಗಿನ ವಾತಾವರಣ ಈ ಥರ ಐತೆ ನೋಡ್ರಿ. ಬಿಸಿಲು ಅಂದ್ರೆ ಬಿಸಿಲು ಎಷ್ಟೊತ್ತಿನಾಗ ಬಿಸಿಲು ಇರುತ್ತೆ, ರಾತ್ರಿ ಅನ್ನತ್ತಿಗೆ ಥಂಡಿ, ರಾತ್ರಿ ಥಂಡಿ, ಇಷ್ಟೊತ್ತಿನಾಗ ಬಿಸಿಲು, ಈ ಥರ ಇರುತ್ತೆ ನೋಡ್ರಿ. ಬಿಸಿಲು ಅಂದ್ರೆ ಅಂಥ ಪರಿ ಬಿಸಿಲು ಐತ್ರಿ. ಇನ್ನು ನಮ್ಮ ಯಜಮಾನ್ರು ಬಂದಿಲ್ಲ ಊಟ ಮಾಡೋಕೆ. ಬಂತಂತಂದ್ರೆ ನೋಡ್ಬೇಕ್ರಿ. ಇನ್ನೂ ಎರಡು ರೊಟ್ಟಿ ಅದಾವು, ರೊಟ್ಟಿ ರೈಸ್ ಐತ್ರಿ. ರೈಸ್ ಬಿಸಿ ರೈಸ್ ಮಾಡೀನಿ. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ, ಭಾಳ ಬೇಜಾರಾಗತೈತಿ. ಏನು ಕಾರಣ ಅಂತ ಹೇಳ್ತ್ನ.
ನಮ್ಮ ಯಜಮಾನ್ರು ಬಂದೇನು ಸಿಗ್ತಾರೆ. ಚುಮ್ಮಾ
ಹ್ಮ್.
ಬಂದೆ ಸಾಲಿದ್ದ.
ಹ್ಮ್.
ನಮ್ಮ ಸೊಮ್ಮೆ ಇನ್ನೂ ಬಂದಿಲ್ಲ ಫ್ರೆಂಡ್ಸ್. ಆಕೆ ಎಕ್ಸ್ಟ್ರಾ ಕ್ಲಾಸ್ ತೊಗೊಂಡಿರ್ತಾರ, ಬಂದಿಲ್ಲ ನೋಡ್ರಿ. ನಾ ಅದಕ್ಕೆ ನಾ ಭಾಳ ಜಡಾಗಕತ್ತೈತ್ರಿ ನನಗೆ, ಸುಸ್ತು ಸುಸ್ತಾಗಕತ್ತೈತಿ. ಅದಕ್ಕೆ ಸ್ವಲ್ಪ ಚಹಾ ಉಂಡಿನಿ.
ಊಟ ಮಾಡಿಲ್ಲ.
ಅದಕ್ಕೆ ಸ್ವಲ್ಪ ಚಹಾ ಕಿಡಿಸಿ ನೋಡ್ರಿ. ಚಹಾ ಕುಟ್ಟ ಊಟ ಮಾಡಿದ್ಲ ಆಕಿ ಬಂದು. ಸಿದ್ದು ಊಟ ಮಾಡಿದ. ಸಿದ್ದು ಎಲ್ಲೇ ಆಟ ಆಡೋಕೆ ಹೋಗ್ಯಾನ. ಪಾತ್ರೆ ತಗೊಂಡ ಪಾತ್ರೆ ಅದಾವ ಎಲ್ಲ ಮನೆಯೆಲ್ಲ ಸ್ವಚ್ಛ ಮಾಡ್ಬೇಕು. ಇವತ್ತು ಮಂಗಳವಾರ ಅಲ್ಲ, ಅಷ್ಟು ಮ್ಯಾಕ್ ಇಡ್ತಾರೆ. ಊಟ ಮಾಡಿದ್ಲ. ಅನ್ನ ಸಾರು ಉಂಡೆ ನೀವು?
ಹ್ಮ್.
ಅನ್ನ ಸಾರು ಊಟ ಮಾಡಿದ್ಲ. ಚಹಾ ಕುಡಿದು ಟೈಮ್ ಇನ್ನೂ ಆಗಿಲ್ಲ, ಒಂಥರ ಹೊತ್ತು ಮುಳುಗಿದಂಗೆ ಆಗಿತ್ತು ಅಲ್ಲಿ.
ಐದು ಗಂಟೆ ಆಗಿತ್ತು ಈಗ.
ಹ್ಞೂ ಪುಟ್ಟ ಇಲ್ಲದನ, ಅಲ್ಲದನ. ಪುಟ್ಟ, ಏ ಪುಟ್ಟ, ಏ ಪುಟ್ಟ ಬಾ. ನೋಡ್ರಿ ಹೊರಗೆ ವಾತಾವರಣ ಈ ಥರ ಐತಿ. ಸಿದ್ದು ಬಂದ, ಬಾ ಚಾ ಕುಡಿ ಅಂತಿನ್ಪ. ಅಕ್ಕ ಬರ್ಲಿಲ್ಲ ನೋಡ ಅಪ್ಪನ. ಹ್ಞೂ
ಅಂತ ಒಳ ಬರ್ಲೇನ?
ಹೋಗಿ ಬರ್ತಾ
ಹ್ಮ್. ಒಳ ಬರ್ಲಾ?
ಮತ್ತು ನೀನು ಕರ್ಯಾಕ ಸುಪ್ರಿಯಕ್ಕನ ಕಳಿಸ್ಬೇಕಾಗತ್ತೆ.
ಇಲ್ಲ.
ಹೋಗು ಇಲ್ಲಿ ಸಾಲಿ ತನಕ ಹೋಗ್ಬಾ. ಹ್ಞೂ ಮತ್ತೆ ಅದಕ್ಕೆ ಅತ್ತ ಮುಂದಕ್ಕೆ ಹೋಗ್ಬೇಡ. ಹೊರಗೆ ವಾತಾವರಣ ಈ ಥರ ಐತೆ ನೋಡ್ರಿ.
ನೋಡ್ರಿ, ಈಗ ಟೈಮ್ ಏಳು ಗಂಟೆ ಆಗೈತ್ರಿ. ದೇವ್ರ ಮುಂದೆ ನಮ್ಮ ಅಕ್ಕ ದೀಪ ಹಚ್ಚಾಳ ನೋಡ್ರಿ. ಇಲ್ಲಿ ನಮ್ಮ ಅಕ್ಕ ಇದು ನಾಳೆ ಪಡ್ ಮಾಡಕ್ಕೆ ಅದೆಲ್ಲ ರೆಡಿ ಮಾಡ್ಕೊಳಕ್ ಕುಂತಾರ್ರಿ. ನಮ್ಮ ಮಮ್ಮಿಯಾರಿಗೆ ಆರಾಮಿಲ್ರಿ, ಮಕ್ಕೊಂಬಿಟ್ಟಾರ್ರಿ. ಹಾಗಾಗಿ ನಾವು ನಮ್ಮ ಅಕ್ಕನ ಹಾಕ ಕುಂತಾಳ ನೋಡ್ರಿ ಮಿಕ್ಸಿಗೆಲ್ಲ. ಇಲ್ಲಿ ಇನ್ನೂ ಅಕ್ಕಿ ಅದಾವ್ರಿ, ಇನ್ನೂ ಹಾಕಿಲ್ಲ, ಈಗ ಹಾಕ್ತಾಳ್ರಿ. ಅಲ್ಲಿ ರವೆ ಅಷ್ಟೇ ನೆಂದಿದ್ದು ಹಾಕ್ಯಾರಿ. ಇಲ್ಲಿ ಇನ್ನೊಂದು ಸ್ವಲ್ಪ ಅನ್ನ ಐತ್ರಿ, ಸಾಂಬಾರು ಅನ್ನ ಎಲ್ಲನೂ ಐತಿ. ನಾವು ಒಮ್ಮೆರ ಏನಾರು ಮಾಡಂದ್ರೆ ಮಾಡ್ಬೇಕ್ರಿ ಊಟಕ್ಕೆ. ಬರ್ರಿ, ಹೊರ್ಯಾಕೆ ಹೋಗೋಣ. ನಮ್ಮ ಸಿದ್ದು ನೋಡ್ರಿ ಇಲ್ಲೇ ಕುಂತಾನ್ರಿ. ಆಯ್ ಮಾಡ್ಸಿದ್ದು. ಹಾಂ ನೋಡ್ರಿ.
ಹುಂಚಿಕಾಯಿ ಹುಂಚಿಕಾಯಿ ಹುಂಚಿಕಾಯಿ
ಹಬ್ಬ
ಹುಂಚಿಕಾಯಿ ಹುಂಚಿಕಾಯಿ.
ಅಲ್ಲ, ಮಂಚ ಮೇಲೆ ತೆಲ್ಗುಂಬಿತ್ತಲ್ಲ, ಒಳಗೆ ಕೊಯ್ದೇನ?
ಹ್ಞೂ, ಐದಿ.
ಇವೇನಪ್ಪ?
ಹುಚ್ಚಿಕಾಯಿ.
ಹುಂಚಿಕಾಯಿ
ಅಪ್ಪಾಜಿ ಮ್ಯಾಮ್ ಇಷ್ಟೊತ್ತಿನ ತನ ಮಕ್ಕೊಂಬಿಟ್ಟಿದ್ದು.
ಈಗ
ಹೇಳಿದ್ರು ನಮ್ಗೇನು ಹೇಳವಳು ಕೇಳಿದ್ರು.
ಎದಕ್ಕೆ?
ಇಲ್ಲ, ಜಡದಾಗ ಇತ್ತ, ಅದಕ್ಕೆ ಮಕ್ಕಂದಿದ್ದೆ. ನೋಡ್ರಿ, ಹುಂಚಿಕಾಯಿ ತೊಗೊಂಬಂದ್ರ ನಮ್ಮ ಯಜಮಾನ್ರು.
ವಾ.
ಹ್ಞೂ, ಎಲ್ಲ ನಮ್ಮ ಯೂಟ್ಯೂಬ್ ಫ್ರೆಂಡ್ಸಿಗೆ ತೋರಿಸ್ಬಿಡಪ್ಪ. ಹುಂಚಿ ಚಟ್ನಿದು ನೋಡ್ರಿ ಫ್ರೆಂಡ್ಸ, ಕರೆಕ್ಟಾಗಿ ನೋಡಿ ನೋಡ್ರಿ ವಿಡಿಯೋ.
ನೀನು ಮೊನ್ನೆ ಹೇಳ್ಬಿಟ್ಟಿದ್ದೀವಿ ವಿಡಿಯೋದಾಗ, ಫೋನ್ ಹಚ್ಚಕತ್ಬಿಟ್ರ.
ಹ್ಞೂ ಹ್ಞೂ
ಇನ್ನು ಕಾಯಿನ ತಂದಿಲ್ಲ.
ಹ್ಞೂ ಅಲ್ಲ ರೀ, ಎಲ್ಲ ಕರೆಕ್ಟ್ ರೀ. ಅದು ವಿ ಇದನ್ನು ಪಾರ್ಸಲ್ ಮಾಡೋದು ಹೆಂಗೆ, ಆರ್ಡ್ರ್ ಮಾ ಅದು ಎಲ್ಲ ನಮಗೆ ಗೊತ್ತಿಲ್ಲಲ್ಲ, ಹೆಂಗಂತ ನನಗೆ ಒಟ್ಟು ಗೊತ್ತಿಲ್ಲಾರ್ದಂಗೆ ಆಗ್ಬಿಟ್ಟೈತಿ.
ಗೊತ್ತು ತಿಳ್ಕೊಳಕ್ಕೆ ಬರ್ತಾವೆ.
ನೋಡ್ರಿ ಫ್ರೆಂಡ್ಸ, ಹುಂಚಿಕಾಯಿ ಅಂತಂದು ಅಂದ್ವಿ ಅಂದ್ವಲ್ರಿ ನಿಜ. ಅಲ್ಲ ರೀ, ಅಲ್ಲಿ ಗಿಡತಕ್ಕ ಹೋಗಿ ವೀಡಿಯೋ ಮಾಡಿತ್ತಂದ್ರೆ ಭಾರಿ ಆಕ್ಕಿತ್ತಲ್ಲ.
ಟೈಮ್ ಸಿಗಲಿಲ್ಲ ನನಗೆ. ಮತ್ತು ಕೆಲಸ ಮಾಡ್ಕೊಂತ ಮತ್ತೆ ಅಲ್ಲಿ ಅದಕ್ಕೆ ಅಲ್ಲಿಗೆ ಹೋಗ್ಬೇಕಲ್ಲ ನಾನು.
ಅಮ್ಮ.
ಹ್ಞೂ ತಡಿ, ಆಮೇಲೆ ಸರ್ಚ್ ಚೇಂಜ್ ಮಾಡಂತೆ. ಇವು ಹೆಂಗೆ ಮತ್ತೆ ಊಟ ಮಾಡಿ ಹೋಗಿ ಕರ್ಕೊಂಬಂದೇನ?
ಹ್ಞೂ, ಇಲ್ಲ, ಸಂಜೆ ಮುಂದೆ ಹೋದ್ನಿ ಗಡನ.
ಹ್ಞೂ ಹ್ಞೂ
ಹೋಗಿ ಹೊತ್ತು ಆಗಲೇ ಹೊತ್ತು ಮಳೆ ಬರುತ್ತೆ.
ಹ್ಞೂ
ಮತ್ತು ಅವು ಗಿಡದವ, ಏ ಬಾ ಹರ್ಕೊಟ್ಟು ಹೋದ್ ನನ್ನ.
ಹ್ಞೂ
ಮತ್ತು ಅವು ಒಂದು ದಿವಸ, ನಾನು ಒಂದು ದಿವಸ.
ನೋಡಿ ಬಾ, ಈ ಕಡೆ ಬರ್ರಿ.
ಹಾ, ವಾವ್.
ಕಾಯಿ ಚಲೋ ಅದಾವ.
ಇಲ್ಲ ಮಮ್ಮಿ ಮಮ್ಮಿ, ಎಷ್ಟು ಚಂದ ಐತಿ ನೋಡೋದು.
ನೋಡ್ರಿ ಫ್ರೆಂಡ್ಸ, ಹುಂಚೆಕಾಯಿ ಅಂತಂದ್ರೆ ಇವ ನೋಡ್ರಿ, ಇದ್ರಲ್ಲಿದ್ದನ ಇದನ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ಇದನ್ನ ಮಾಡ್ಬೇಕು ನೋಡ್ರಿ.
ನೋಡಿ ನೋಡಿ.
ಹುಂಚೆ ಚಟ್ನಿ ಹಾಕ್ಬೇಕು. ಸೂಪರ್ ಅಂದ್ರೆ ಸೂಪರ್ ಆಗತ್ತೆ ರೀ ಹುಂಚೆ ಹುಂಚೆ
ನೋಡಿಲ್ಲಿ. ಬೇಡಪ್ಪ, ಮುರಿಬೇಡ.
ಮುರಿಬೇಕು.
ಹುಂಚೆ ಚಟ್ನಿ ಅವನ್ನೆಲ್ಲ.
ಆ ಮುರಿಬೇಡ ಅಪ್ಪಾಜಿ.
ತಡ್ದ್ರ ತಡೀರಿ, ಮುರಿಯಂದೆ ಅಂತ.
ಮುರಿಬೇಡ, ನೋಡಿಲ್ಲಿ.
ಆ ಒಂದು ಕ್ಷಣ ಬಾಯಾಗ ನೀರ ಬರ್ತಾವದಿಲ್ಲ ರೀ, ಹುಳಿ ಹುಳಿ ಅಲ್ಲ ರೀ.
ಹಾ, ಮತ್ತೆ
ಹ್ಞೂ.
ನೋಡಿದ್ಗ ಮಮ್ಮಿ, ನೋಡಿದ್ಗ.
ಇದು ಹಣ್ಣಾಗೈತೆ ನೋಡಮ್ಮ ಇದು.
ಹಾ.
ಇಲ್ಲ ಈಗ ಮಮ್ಮಿ, ಈಗ ಈಗ, ಈಗ, ಈಗ.
ವಾವ್.
ಫೋನ್ ಹಚ್ಚಿದ್ರನ್ರಿ ಯಾರು ಸಬ್ಸ್ಕ್ರೈಬರ್ಸ್? ಯಾರು ಅಲ್ಲ, ಜಗ್ಗಿ ಮಂದಿ ಹಚ್ಚಕತ್ಯಾರ.
ಜಗ್ಗಿ ಮಂದಿ ಹಚ್ಚಕತ್ತಾರ. ಮೊನ್ನೆ ಹಚ್ಚಿದ್ರು ಅವರು.
ಹ್ಞೂ
ಮತ್ತೆ ಈಗ ಒಂದು ಎರಡು ಮೂರು ಸಲ ಹಚ್ಚಾರ. ನನ್ನ ಮಿಷನ್ನ ಕೇಳಿಲ್ಲ ಅದು.
ಹ್ಞೂ
ಅದಕ್ಕೆ ಈಗ ಹಚ್ಚಿ ಮಾತಾಡೋದು, ನಾ ಹಚ್ಚಿ ಕೊಡ್ತೀನಿ ನಾನು ಕೂಡ.
ಹ್ಞೂ
ನಾ ರೆಡಿ ಆಗಿಲ್ಲ, ರೆಡಿ ಆಗಿಲ್ಲ, ಫೋನ್ ಹಚ್ತೀರಿ ಅಂತ ಹೇಳು.
ಹಂಗಲ್ಲೋ ಮರ್ಯ, ನೀ ನನಗೆ ಹೇಳೋದು ನಿನಗೆ ಅರ್ಥ ಆಗುತ್ತಿಲ್ಲ ಅಲ್ಲಿ ಕೂತ್ಕ. ಅಲ್ಲ ರೀ, ಈಗ ಅದನ್ನು ನಮ್ಗೆ ಇದ್ರ ಅದ್ರ ಬಗ್ಗೆ ಕರೆಕ್ಟಾಗಿ ಗೊತ್ತಿಲ್ಲ. ಏನು ಮಾಡ್ಬೇಕು ತಡಿ ಸ್ವಾಮಿ, ಏನು ಮಾಡ್ಬೇಕಂತ ಚಿಂತೆ ಬಿದ್ದೈತೆ ನನಗೆ. ನಾವು ಸೇಲ್ ಮಾಡೋದು, ನೀನು ಹುಂಚಿಕಾಯಿ ರೆಡಿ ಆಗೋದು, ಅದು ಸೇಲ್ ಮಾಡೋದು ಬಿಡೋದನ್ನ, ಅದು ನಮಗೆ ಒಂದು ವರ್ಷದ ತನಕ ಟೈಮ್ ಐತಿ ಮಾಡಾಕ. ಒಂದು ವರ್ಷದ ತನಕ ಸಿಗುತ್ತೆ ರೀ ಫ್ರೆಂಡ್ಸ, ನೀವೇನು ಚಿಂತೆ ಮಾಡಬೇಡ್ರಿ. ಒಂದು ವರ್ಷದ ತನಕ ನಮ್ಮ ಕಡೆ ಹುಂಚಟ್ನಿ ಸಿಗುತ್ತೆ, ನೀವು ಬೇಕಾದಾಗ ತಗೋರಿ, ಬೇಕಾದಾಗ ಸಿಗುತ್ತೆ ರೀ ನಿಮಗೆ. ಒಂದು ವರ್ಷದ ತನಕ ಆರಾಮ್ ತಗೋಬೋದು ನೀವು, ಅಲ್ಲಿ ತನಕ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ.
ವಾವ್.
ಹ್ಞೂ.
ಈಗ ಈಗ ಹೆಂಗಂತಂದ್ರೆ, ಈಗ ಆನ್ಲೈನ್ಯಾಗ ಆರ್ಡ್ರ್ ತೊಗೊಂಡು ಏನೇನು ಆರ್ಡ್ರ್ ತೊಗೊಂಡು ಮತ್ತು ಪಾರ್ಸಲ್ ಅದನ್ನು ಕೊಟ್ಟು ಬರೋದು ಹೆಂಗೆ ಏನು ಅದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲಲ್ಲ, ಹೆಂಗೆ ಮಾಡೋಣ ಅಂತ.
ಅಲ್ಲಿ ಕೇಳಮ್ ತಗ, ಅಲ್ಲಿ ಗೊತ್ತಿದ್ದಾರೆ ಗೊತ್ತಿದ್ದಾರೆ ಹೇಳ್ತಾರೆ ಯಾರು ಹಿಂಗೆ ಮಾಡ್ರಿ ಹಿಂಗಿಲ್ಲ ಅಂತೇಳಿ.
ಯಾರನ್ನ ಕೇಳ್ತಿದಿ? ಯಾರು? ಕುದ್ದೂಸ್ ಅಣ್ಣನ ಕೇಳ್ತ್ಯಾ?
ಹ್ಞೂ, ಕುದ್ದೂಸನ್ ಕೇಳಮ್ಮ, ಹೇಳ್ತಾನೆ, ಗೊತ್ತಿರ್ತದೆ ಅವ್ರಿಗೆಲ್ಲ.
ಹ್ಞೂ. ಅದು ಈಗ ಸೀರೆ ಪಾರಿ ವ್ಯಾಪಾರ ಮಾಡ್ತಾರಲ್ಲ, ಅವ್ರು ಹೆಂಗೆ ಹೆಂಗೆ ಮಾಡ್ತಾರ ಏನೋ ಗೊತ್ತಿಲ್ಲ ನಮ್ಗೆ ಅದ್ರ ಬಗ್ಗೆ.
ಹ್ಞೂ. ಬಿಜಾಪುರ ಅಕ್ಕಾರ ಕೇಳಿದ್ರು ಅಂದ್ರೆ ಅವ್ರಿಗೆ ಗೊತ್ತಿರುತ್ತೆ, ಅವ್ರು ಒಂದು ಸ್ವಲ್ಪ ಮಾಹಿತಿ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಉಳ್ದಿದ್ದು ನಾವು ಇಲ್ಲಿ ಒಂದು ಸ್ವಲ್ಪ ಕೇಳಮ್ಮ ಹೆಂಗೆ ಅನ್ನೋದು.
ಹ್ಞೂ ಹ್ಞೂ ಅಷ್ಟೇ ಮಾಡು.
ಹ್ಞೂ.
ಕಲರ್ ಇದು ಬರುತ್ತಾ, ಈ ಚಲೋ ಬರುತ್ತೆ ನೋಡಿ.
ಮುರಿಬಾರ್ದು ಬಿಡು.
ಇಲ್ಲ ಇಲ್ಲ.
ಮುರಿಬೇಡ ಸುಮ್ಮರು. ನೋಡ್ರಿ ಫ್ರೆಂಡ್ಸ, ಹುಂಚಿಕಾಯಿ ಅಂತಂದ್ರೆ ಇವ ಅಲ್ಲ ರೀ, ಇವನ್ನೆಲ್ಲ ನೋಡ್ಕೇಸಿ ಇಷ್ಟು ಗ ಗಲೀಜೈತಿ ಪಲೀಜೈತಿ ಅಂತಾರೆ ಏನಂತ ನನಗೆ.
ಏ ತೊಳಿಬೇಕು ನೀನು, ತೊಳೆದು ನೀಟಾಗಿ ಮಾಡಬಾರ್ದು.
ತೊಳಿಬೇಕ್ರಿ ಇದನ್ನೆಲ್ಲ, ಸಿಪ್ ಇದನ್ನೆಲ್ಲ ಇದನ್ನ ಗಿಡ ಇವನ್ನೆಲ್ಲ ಎಲೆ ಬಿಡಿಸ್ಬೇಕು.
ಹ್ಞೂ.
ಹುಂಚಿಕಾಯಿ ಇವ ನೋಡ್ರಿ.
ಒಂದು ದಿವ್ಸ ನೀರಾಗ ನೆನೆ ತೊಳಿತಾರವನ.
ಹ್ಞೂ ಹ್ಞೂ ಇವ ನೋಡ್ರಿ ಹುಂಚಿಕಾಯಿ. ಈಗ ಇವನ್ನ ರೊಕ್ಕ ಕೊಟ್ಟು ಹುಂಚಿಕಾಯಿ ಅರ್ಕಂ ಅರ್ಶ್ಕ ಅರ್ಕೊಂಬಂದಾರೆ. ಇದಕ್ಕೆ ಎಚ್ಚ ಎಚ್ಚ ಎಲ್ಲ ತರಿಸ್ಬೇಕ್ರಿ ನಾವು.
ಹ್ಞೂ.
ಮೆಂತ್ಯ ಹೂವು, ಮೆಣಸಿನ್ಕಾಯಿ ಮತ್ತು ಉಪ್ಪು ಎಲ್ಲ ಅಷ್ಟು, ಅರ್ಶಿನ ಕೊಂಬು ಅರ್ಶಿನ ಕೊಂಬು ಹಾಕ್ತಾರೆ, ಪುಡಿ ಹಾಕಂಗಿಲ್ಲ. ಕೊಂಬು ಅವನ್ನೆಲ್ಲ ತೊಗೊಂಬಂದು ಒಂದಿನ ಫುಲ್ ನೆನೆ ಇಟ್ಟು ಮರುದಿನ ರುಬ್ಬದ್ರಿ ಅದನ್ನು. ಉಪ್ಪು ಹುಂಚಿಕಾಯಿ ಉಪ್ಪು ತಿನ್ನಕತ್ಯಾರ ನೋಡ್ರಿ.
ಏ ತಿನ್ಬಾರ್ದಂಗೆ ಹೊಟ್ಟೆ ಗಿಟ್ಟೆ ಕರ್ಸಿಂದ ಚಾ ಮಾಡ್ಯಾರಮ್ಮ.
ತಿನ್ರಿ ತಿನ್ರಿ.
ಬರ್ರಿ ಬರ್ರಿ ಹುಂಚಿಕಾಯಿ ತಿನ್ನಕ.
ನನಗ
ಹ್ಞೂ.
ಕೆಮ್ಮಾಗತ್ತ, ತಿನ್ಬೇಡ ಸಿದ್ದಪ್ಪ.
ಇಲ್ಲ, ಅವ್ರ ಎದಕ್ಕೆ ತಿನ್ನಾಕತ್ತಾರ ಮತ್ತೆ?
ಕೈ ಬಿಡು. ಅವ್ರ ಜೋಡಿ ಒಂದು ತಟ್ಟಿಗೆ ಇಸ್ಕೊಂಬಿಡು.
ನುಂಗಿತಂಬ.
ಬೇಡ. ಯಾ ಈಟ.
ಈ ಥರ ಐತೆ ನೋಡ್ರಿ. ಯಾರು ನಿಮಗೆ ಗೊತ್ತಿದ್ದಾರ ನನ್ನ ಕಡೆ ಅದ ಅದಕ್ಕೆ ರೀ ಫ್ರೆಂಡ್ಸ.
ನೀವು ಹೆಂಗೆ ಮಾಡ್ಬೇಕು, ಹೆಂಗೆ ಮಾಡ್ಬೇಕು, ಹೆಂಗಿಲ್ಲ ಅಂತ ನಮಗೆ ಒಂದು ಸ್ವಲ್ಪ ಡೀಟೇಲ್ಸ್ ಎಲ್ಲ ಕೊಡಿರಿ.
ಬಗ್ ಬಗ್
ನೀವು ಆರ್ಡ್ರ್ ಮಾಡಿರಿ. ನಾವು ಹೆಂಗೆ ಹುಣ್ಚಟ್ನಿ ಎಲ್ಲ ಊಟ ಮಾಡ್ತೀವಿ, ನಮ್ಮನ್ನು ನೋಡಿ ನೀವು ಊಟ ಮಾಡಂತ್ರಿ.
ಹ್ಞೂ ಮಾಡಂತ್ರಿ.
ಒಬ್ರಿಗೆ ಒಬ್ಬೊಬ್ರಿಗೆ ಅನ್ಸಿರ್ತ್ರಿ ನಮ್ಮ ವಿಡಿಯೋ ನೋಡಿ, ನಾವು ಈ ಥರ ಹುಣ್ಚಟ್ನಿ ಹಚ್ಕೊಂಡು ಊಟ ಮಾಡ್ಬೇಕಲ್ಲ ಅಂತಂದು.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಹಂಗೆ ನಮ್ಗೆ ಸಪೋರ್ಟ್ ಮಾಡಿರಿ. ನೀವು ಏನು ಚಿಂತೆ ಮಾಡೋಕೆ ಹೋಗ್ಬೇಡ್ರಿ, ಒಂದು ವರ್ಷದ ತನಕ ನಮ್ಮ ಕಡೆ ಹುಣ್ಚಟ್ನಿ ಸಿಗುತ್ತೆ, ಅದ್ರ ಬಗ್ಗೆ ಟೆನ್ಷನ್ ಬೇಡ. ದ ನಮ್ಗೆ ಒಂದು ಸ್ವಲ್ಪ ಅದು ಯಾವ ರೀತಿ ಆರ್ಡ್ರ್ ಮಾಡೋದು ಏನು, ಮತ್ತು ಫೋನ್ಪೇ ಇದ್ದು ಅದನ್ನು ಮಾಡ್ಸೋದು ಹೆಂಗೆ, ಅದಕ್ಕೆ ಏನೇನು ಕೊಡ್ಬೇಕು ಅದನ್ನು ಸ್ವಲ್ಪ ಹೇಳ್ರಿ. ದಯವಿಟ್ಟು ಇದನ್ನೊಂದು ಕೆಲಸ ಮಾಡಿರಿ, ನಾವು ಒಂದು ಚಟ್ನಿ ಕಳಿಸ್ತೀವಿ. ಅದನ್ನೆಲ್ಲ ಪ್ಯಾಕ್ ಮಾಡೋದು ಹೆಂಗೆ, ಹೆಂಗೆ ಪ್ಯಾಕ್ ಮಾಡ್ಬೇಕು ಏನು.
ಏ ಸಿದ್ದು.
ಈಗ ನೀವು ಸೀರೆ ತೊಗೊಂತಿರ್ತೀರಿ, ಕೆಲವೊಂದು ಕಡೆ ಸೀರೆ ತೊಗೊಂತಿರ್ತೀರಿ, ಇನ್ನೂ ಏನೇನೋ ಆರ್ಡ್ರ್ ಮಾಡಿ ತೊಗೊಂತಿರ್ತೀರಿ, ನೀವು ತೊಗೊಂತಿರ್ತೀರಿ, ನಿಮ್ಗೆ ರೂಢ ಇರ್ತೈತಿ.
ಏನಪ್ಪಾಜಿ?
ಅದು ಗೊತ್ತಿತ್ತಂತಂದ್ರೆ ದಯವಿಟ್ಟು ನಮಗೆ ಹೇಳ್ರಿ.
ಒಂದು ಚಟ್ನಿ ಬಯಸುಂಡೆ.
ಬಾಯ್ ರೀ.
ಬಾಯ್.